ನೀವು ವಾಸವಿರುವ ಮನೆ ಎಷ್ಟು ಸೇಫ್? ಥರ್ಟಿ ಬೈ ಫಾರ್ಟಿ ಸೈಟ್ನಲ್ಲಿ ನಾಲ್ಕು ಫ್ಲೋರ್ ಮನೆ ಕಟ್ಟಿದ್ರೆ ಹಿಂಗೆ ಆಗೋದು. ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ವಸ್ತುಗಳು ಈಗ ಗುಜರಿ ಐಟಂ. ಈ ಮನೆಯಲ್ಲಿ ವಾಸವಿದ್ದವರಿಗೆ ಪರಿಹಾರ ಯಾರು ಕೊಡ್ತಾರೆ ಸ್ವಾಮಿ? ಮನೆ ಮನಿ ಮೈಂಡ್ನಿಂದ ನೆಲಸಮ. ಹೌದು, Bengaluru ಒಂದೇ ಅಲ್ಲ, Karnataka ದ ನಾನಾ ಪಟ್ಟಣಗಳಲ್ಲಿ ಹಳೆಯ ಬಿಲ್ಡಿಂಗ್ಗಳು ಇರೋದನ್ನ ನಾವು ದಿನನಿತ್ಯ ನೋಡ್ತಾನೆ ಇರ್ತೀವಿ. ಅಷ್ಟೇ ಅಲ್ಲ, ಅಂತಹ ಬಿಲ್ಡಿಂಗ್ನಲ್ಲಿ ನಾವು ಕೂಡ ವಾಸ ಇರ್ತೀವಿ. ಆದರೆ ಆ ಮನೆಗಳು ನಿಮ್ಮ ಪ್ರಕಾರ ಎಷ್ಟು ಸೇಫ್? ಉದಾಹರಣೆಗೆ ಇಲ್ಲೊಂದು ಮನೆ ತೋರಿಸ್ತೀವಿ ನೋಡಿ. ಇವು ಹಳೆಯ ಫೋಟೋಗಳು. ಈಗ ಆ ಮನೆ ಪರಿಸ್ಥಿತಿ ಏನಾಗಿದೆ ಅಂತ ನೀವೇ ನೋಡಿ. ಇದು Bengaluru ಇನ ಹೊಸ ತಿಪ್ಪಸಂದ್ರದಲ್ಲಿ ಇದ್ದ ನಲವತ್ತು ವರ್ಷದ ಹಳೆಯ ಮನೆ. ಮೊದಲಿಗೆ ಥರ್ಟಿ ಬೈ ಫಾರ್ಟಿ ಸೈಟ್ನಲ್ಲಿ ಗ್ರೌಂಡ್ ಫ್ಲೋರ್ ಮತ್ತೆ ಫಸ್ಟ್ ಫ್ಲೋರ್ ಕಟ್ಟಿಸ್ತಾರೆ. ತುಂಬಾ ವರ್ಷ ಆದ್ಮೇಲೆ ಇನ್ನೂ ಎರಡು ಫ್ಲೋರ್ ಏರಿಸ್ತಾರೆ. ಆದ್ರೆ ಪಾಯ ಹಾಗೂ ಬೇಸ್ಮೆಂಟ್ ಹಾಕಿರೋದು ಮಾತ್ರ ಕೇವಲ ಎರಡೇ ಎರಡು ಫ್ಲೋರ್ಗಳಿಗೆ ಮಾತ್ರ. ಅವು ನಾಲ್ಕು ಫ್ಲೋರ್ ಭಾರವನ್ನ ಹೇಗ್ ತಾನೇ ತಡ್ಕೊಳ್ಳೋಕ್ ಸಾಧ್ಯ? ಸ್ಥಳೀಯರು ಹೇಳೋ ಪ್ರಕಾರ ಇಲ್ಲಿ ಇರೋದು ಲೂಸ್ ಸಾಯಿಲ್ ಅಂತ. ಲೂಸ್ ಸಾಯಿಲ್ ಅಂದಮೇಲೆ ನಾಲ್ಕು ಫ್ಲೋರ್ ಕಟ್ಟೋಕೆ ಪರ್ಮಿಷನ್ ಯಾರು ಕೊಟ್ಟಿದ್ದು? ತರ್ಟಿ ಬೈ ಫಾರ್ಟಿ ಸೈಟ್ನಲ್ಲಿ ನಾಲ್ಕು ಫ್ಲೋರ್ ಕಟ್ಟಡ ಕಟ್ಟೋದು ಕಾನೂನಿನ ಪ್ರಕಾರ ಅಪರಾಧ. ಈ ವಿಚಾರದಲ್ಲಿ ಬಿಬಿಎಂಪಿ ಅಧಿಕಾರಿಗಳು ಎಡವಿದ್ದು ಯಾಕೆ? ಇಂತಹ ಕಟ್ಟಡಗಳನ್ನ ಗುರುತಿಸಿ ಹೆಚ್ಚುವರಿ ಅಂತಸ್ತುಗಳನ್ನ ಹೆಡವುವ ಕೆಲಸ ಬಿಬಿಎಂಪಿ ಅಧಿಕಾರಿಗಳದ್ದು. ಬಿಬಿಎಂಪಿ ಅಧಿಕಾರಿಗಳು ಆ ಕೆಲಸವನ್ನ ಮಾಡಿದ್ರೆ ಇವತ್ತು ಈ ಮನೆಗೆ ಇಂಥ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಇನ್ನು ಈ ಮನೆಯಲ್ಲಿ ವಾಸವಿರೋರ ಎಲ್ಲಾ ವಸ್ತುಗಳು ಮನೆಯ ಜೊತೆ ನೆಲಸಮ ಆಗಿದೆ. ನೀವೇ ನೋಡಿ ಹೇಗೆ ಆ ಮಹಿಳೆಯರು, ಮಕ್ಕಳು ತಮ್ಮ ವಸ್ತುಗಳನ್ನ ಹುಡುಕ್ತಾ ಇದ್ದಾರೆ ಅಂತ. ಅವರನ್ನ ನೋಡ್ತಿದ್ರೆ ಅಯ್ಯೋ ಅನ್ಸಲ್ವಾ ನಿಮಗೆ? ಬಿಬಿಎಂಪಿ ಅಧಿಕಾರಿಗಳೇ, ಮನೆ ಮಾಲೀಕರುಗಳು ಈ ದೃಶ್ಯನ ನೋಡ್ಬೇಕು. ಪಾಪ ಇವರೆಲ್ಲ ಇಲ್ಲಿ ಬಾಡಿಗೆಗೆ ಇದ್ದವರು. ಇವ್ರಿಗೆಲ್ಲ ಯಾರು ಪರಿಹಾರ ಕೊಡೋದು ಈಗ? ಪುಣ್ಯ ಏನಪ್ಪಾ ಅಂದ್ರೆ ಯಾವುದೇ ಸಾವು ನೋವುಗಳು ಸಂಭವಿಸಿಲ್ಲ. ಅಂದಹಾಗೆ ಈ ಮನೆಗೆ ಅಂಟಿಕೊಂಡಂತೆ ಇರುವ ಜಾಗದಲ್ಲಿ ಹೊಸ ಕಟ್ಟಡ ನಿರ್ಮಾಣಕ್ಕೆ ಪಾಯ ತೆಗೆಯಲಾಗಿತ್ತು. ಇದರಿಂದ ಈ ಮನೆ ಬಿದ್ದಿದೆ ಅನ್ನೋ ಮಾತುಗಳು ಇವೆ. ಆದ್ರೆ ಈ ಮನೆ ಸ್ಟ್ರಾಂಗ್ ಇದ್ದಿದ್ರೆ ಯಾಕೆ ಬೀಳ್ತಾ ಇತ್ತು? ದಯವಿಟ್ಟು ಮನೆ ಮಾಲೀಕರು, ಬಿಲ್ಡರ್ಗಳು ನಿಮ್ಮ ದುರಾಸೆನ ಬಿಟ್ಟು ಕಾನೂನಿನಲ್ಲಿ ತಜ್ಞರು ಸೂಚಿಸಿರುವ ರೀತಿಯಲ್ಲಿ ಮನೆಗಳನ್ನ, ಅಪಾರ್ಟ್ಮೆಂಟ್ಗಳನ್ನ ಕಟ್ಟಿ ಬೇರೆಯವರ ಜೀವನದ ಜೊತೆ ಚೆಲ್ಲಾಟ ಆಡಬೇಡಿ.
ಇನ್ನೂ ಹೆಚ್ಚು ಹೆಚ್ಚು ವಿನೂತನ ಸುದ್ದಿಗಾಗಿ ನೋಡ್ತಾ ಇರಿ Praja Marga News. ಇದು ಜನಸಾಮಾನ್ಯರ ಧ್ವನಿ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.